ನಮಸ್ಕಾರ, ನಾನು ನಿಮ್ಮ Chinthu sullia. ಹೇಗಿದ್ದಾರೆ ಎಲ್ಲರೂ? ಆರಾಮನ? ಎಷ್ಟು ದಿವಸ ಆಯ್ತಲ್ಲ ವಿಡಿಯೋ ಮಾಡದೆ. ಯಾಕೆಂತ ಹೇಳಿದ್ರೆ ಅವತ್ತು ನಾ 10th ಆದ ಕಾರಣ ನಾನು ವಿಡಿಯೋ ಮಾಡೋದನ್ನು ನಿಲ್ಲಿಸಿದೆ. ಹಾಸ್ಟೆಲಲ್ಲಿ ಕೂಡ ಇದ್ದೆ. ಯಾಕೆಂತ ಹೇಳಿದ್ರೆ ಎಜುಕೇಶನ್ ಇಂಪಾರ್ಟೆಂಟ್ ಅಲ್ಲ. ಮತ್ತೆ ನಮ್ಮನೆ ವಿಡಿಯೋ ಎಲ್ಲ ಮುಂದುವರಿಸ್ತಿದ್ರು, ಮತ್ತೆ ಭಯಂಕರ ವ್ಯೂಸ್ ಎಲ್ಲ ಹೋಗ್ತಿತ್ತು. ಅದಾದ ಮೇಲೆ ಹೋಗ್ತುಂಟಾ?
ಹೋಗ್ತಿತ್ತಲ್ಲ, ಹೋಗ್ತಾ ಉಂಟು. ಹಾ.
ಆ. ಹೋಗ್ತುಂಟಂತೆ. ಹಾಗಾಗಿ ನಾನು ನನ್ನ Chinthu sullia channel ನಮ್ಮನೆಗೆ ನಾನು ದಾನ ಮಾಡಿದೆ. ಅಮ್ಮ ನನಗೆ ಮೊಬೈಲಲ್ಲಿ ಇನ್ನೊಂದು ದಾನ ಮಾಡಿದ್ರು. ಎಂತಂತ ಹೇಳಿದ್ರೆ ಇದು ಹೊಸ ಚಾನೆಲ್ ಅನ್ನು ಕ್ರಿಯೇಟ್ ಮಾಡ್ಲಿಕ್ಕೆ. ಹಾಗಾಗಿ ನಾನೀಗೊಂದು ಹೊಸ ಚಾನೆಲ್ ಅನ್ನು ಓಪನ್ ಮಾಡಿದ್ದೇನೆ. ಅದರ ಹೆಸರು Chinthu sullia
case
case study. Chinthu sullia case study. ಅದರಲ್ಲಿ ಉಂಟಲ್ಲ, ನಮ್ಮ ಲೋಕಲ್ ಆಗಿ ನಡೀತಿರುವ ಸಣ್ಣ ಪುಟ್ಟ ಕೇಸುಗಳನ್ನು ನಾನು ಆದಷ್ಟು ಸರ್ಚ್ ಮಾಡಿ 90% ನಿಜಾಂಶವನ್ನು ನಾನು ನನ್ನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾರೆ. ಒಂದೇ ಕೇಳುದು, ಸಪೋರ್ಟ್ ಮಾಡಿ. ಮತ್ತೆ ಇದು ಫೇಸ್ಬುಕ್ ಉಂಟು, ಫೇಸ್ಬುಕ್ ಅಲ್ಲಿ ಇದ್ದಾನೆ, ಮತ್ತೆ ಯೂಟ್ಯೂಬ್ ಅಲ್ಲಿ ಕೂಡ ಇದ್ದಾನೆ. ಸಬ್ಸ್ಕ್ರೈಬ್ ಮತ್ತೆ ಫಾಲೋ ಮಾಡಿ. ಮತ್ತೆ ಯೂಟ್ಯೂಬ್ ಅಲ್ಲಿ ಉಂಟಲ್ಲ, ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಪಕ್ಕದಲ್ಲಿರೋ ಗಂಟೆನ ಹೀಗೆ ಒತ್ತಿ, ಒತ್ತುದ್ರೆ ಹೀಗೆ ಹೊಡೀರಿ. ಹೊಡೆದ ನಂತರ ಫೇಸ್ಬುಕ್ ಅಲ್ಲಿ ಕೂಡ ಫಾಲೋ ಮಾಡಿ, ಆಯ್ತಾ?
ಸೌಂಡ್ ಸೌಂಡ್ ಬರ್ತದಾ?
ಸೌಂಡ್ ಬರ್ಬೋದು, ಬರ್ಬೋದು.
ಸರಿ ಹೇಳು.
ಟಯೋ ಅಂತಂದ್ರೆ
ಫೇಸ್ಬುಕ್ ಅಲ್ಲಿ.
ಫೇಸ್ಬುಕ್ ಅಲ್ಲಿ ಬುಳುಕ್ತದ್ರು.
ಸರಿ ಹೇಳು, ನಿನ್ನ ಚಾನೆಲ್ ಹೆಸರು ಸರಿ ಹೇಳು, ಅವ್ರಿಗೆ ಅರ್ಥ ಆಗ್ಲಿಕ್ಕಿಲ್ಲ ಚಟ್ನಿ ಚಟ್ನಿ ಮಾಡಿದ್ರೆ.
Chinthu sullia crime sec
crime police.
Chintan P Chinthu sullia
ಓ ದೇವ.
Chinthu sullia case study, Chinthu sullia case study ಅಷ್ಟೇ. Chinthu sullia ಗೊತ್ತುಂಟಲ್ಲ, ಅಲ್ಲಿ ಒಂದು ಕೇಸ್ ಸ್ಟಡಿ ಅಂತ ಸೇರಿಸ್ಬಿಡಿ ಅಷ್ಟೇ. ನೀವು ಎಷ್ಟು ಜನ ರಿವ್ಯೂಸ್ ನೋಡ್ತೀರಿ ಅಷ್ಟೇ ಜನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೋಡುದು ಮಾತ್ರ ಅಲ್ಲ.
ನೋಡುದು ಮಾತ್ರ ಅಲ್ಲ, ಫಾಲೋ ಮಾಡ್ಬೇಕಾಯ್ತಾ?
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡ್ಬೇಕು. ಮತ್ತೆ ಅಮ್ಮನನ್ನ ಹಿಂದೆ ಆಗ್ತಾನೆ. ಹಿಂದೆ ಆದ್ರೆ ಈ ತರ ಟ್ರೀಟ್ ಕೊಡ ನೀವು.
ಕರೆಂಟ್ ಹೋಯ್ತು, ಕರೆಂಟ್ ಹೋಯ್ತು. ಸರಿ, ಒಳ್ಳೆ ಟೈಮಿಗೆ ಕರೆಂಟ್ ಹೋಯ್ತು.
Thank you.